Hi friends, welcome back to Kavitha Kannada vlogs YouTube channel. So ಇವತ್ತಿನ ವಿಡಿಯೋ ಕಿಂಚಿತ್ತಾದ್ರೂ ನಿಮ್ಗೆ ಇಷ್ಟ ಆಗೇ ಆಗುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ. ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಅಂಡ್ ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೆಚ್ಚೆಚ್ಚು ಪ್ರೋತ್ಸಾಹ ಕೊಡಿ. ಇದೇ ತರ ನಿಮ್ಮ ಕವಿತಾ ಕನ್ನಡತಿಯನ್ನ ಬೆಳೆಸಿ ಅಂತ ಕೇಳ್ಕೊಳ್ತಾ ಟೈಮ್ ವೇಸ್ಟ್ ಮಾಡೋದು ಬೇಡ, ಇವತ್ತಿನ ವ್ಲಾಗ್ಸ್ ಅನ್ನ ನೀವು ನೋಡ್ಕೊಂಬನ್ನಿ.
ಗುಡ್ ಮಾರ್ನಿಂಗ್ ಎಲ್ರಿಗೂ. ಇವತ್ತು ನಾನು ರಂಗೋಲಿನ ನಾನೇ ಹಾಕ್ತಾ ಇಲ್ಲ, ರಂಗೋಲಿ ಡಿಸೈನ್ ಪ್ಲೇಟನ್ನು ಬಳಸ್ಕೊಂಡು ರಂಗೋಲಿನ ಹಾಕ್ಕೊಳ್ತಾ ಇದ್ದೀನಿ. ಸೊ ಟೈಮ್ ಸೇವ್ ಆಗುತ್ತೆ ನನಗೆ. ಸೊ ನಾನೇ ಥಿಂಕ್ ಮಾಡಿ ಹಾಕುವಷ್ಟರಲ್ಲಿ ಟೈಮ್ ತುಂಬ ತಗೊಳುತ್ತೆ. ಹಾಗಾಗಿ ಈ ಥರದೊಂದು ಪ್ಲೇಟ್ಸನ್ನು ಕೂಡ, ರಂಗೋಲಿ ಡಿಸೈನ್ ಪ್ಲೇಟ್ ಕೂಡ ಇಟ್ಕೊಂಡಿದ್ದೀನಿ. ಟೈಮ್ ಇಲ್ಲದೆ ಇದ್ದಾಗ ನಾನು ಇದನ್ನು ಬಳಸ್ಕೊಂಡು ರಂಗೋಲಿನ ಹಾಕ್ಕೊಳ್ತೀನಿ. ತುಂಬಾ ಹೆಲ್ಪ್ಫುಲ್ ಆಗುತ್ತೆ, ಬೇಗ ಬೇಗ ಆಗುತ್ತೆ. ಸೊ ನೋಡೋಕ್ಕೂ ಕೂಡ ಬ್ಯೂಟಿಫುಲ್ ಆಗಿರುತ್ತೆ, ಚಿಕ್ಕದಾಗಿ ಚೊಕ್ಕದಾಗಿ. ಸೊ ಈಗ ರಂಗೋಲಿ ಬೆಳಗ್ಗೆ ಎದ್ದು ನನ್ನ ರಂಗೋಲಿ ಕೆಲಸ ಕೂಡ ಮುಗೀತು. ನೋಡ್ತಾ ಇರ್ಬೋದು, ಸೂಪರ್ ಆಗಿದೆ. ಒಂದು ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ಬ್ರೇಕ್ಫಾಸ್ಟ್ ಕ್ವಿಕ್ಕಾಗಿ ಆಗುವಂಥ ರೆಸಿಪಿ. ಒನ್ ಟೇಬಲ್ ಸ್ಪೂನಷ್ಟು ತುಪ್ಪ, ಒಂದು ಎರಡು ಮೂರು ಟೇಬಲ್ ಸ್ಪೂನಷ್ಟು ಆಯಿಲು. ಸ್ವಲ್ಪ ಇದಕ್ಕೆ ಆಯಿಲ್ ಜಾಸ್ತಿ ಬೇಕಾಗತ್ತೆ. ಒಂದು ಎರಡು ತುಂಡಷ್ಟು ಚಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಅದಾದಮೇಲೆ ಸಾಸಿವೆ, ಜೀರಿಗೆ ಚೆನ್ನಾಗಿ ಚಟಪಟ ಸಿಡಿದ್ಮೇಲೆ ಸ್ವಲ್ಪ ಕಡಲೆಕಾಯಿ ಬೀಜ, ಇದು ಆಪ್ಷನಲ್ಲು, ಬೇಕಿದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡಿ. ಒಂದು ದಪ್ಪ ಗಾತ್ರದ ಈರುಳ್ಳಿನ ಸಣ್ಣ ಸಣ್ಣ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ನಾಲ್ಕರಿಂದ ಐದು ಹಸಿಮೆಣ್ಸಿನ್ಕಾಯಿ, ನಿಮಗೆ ಖಾರ ಜಾಸ್ತಿ ಇಷ್ಟ ಅನ್ನೋರು ಇನ್ನೂ ಜಾಸ್ತಿ ಕೂಡ ಹಾಕ್ಕೊಳ್ಬೋದು. ಸ್ವಲ್ಪ ಕರಿಬೇವು, ಒಂದು ಆಲೂಗಡ್ಡೆನ ಉದ್ದುದ್ದು ಕಟ್ ಮಾಡಿ ಒಂದು ಸ್ವಲ್ಪ ಹೊತ್ತು ಬೇಯಿಸ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಬೇಬಿ ಕಾರ್ನ್ ಸಹ ಬೇಯಿಸ್ಬಿಟ್ಟು ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಎರಡು ಟೊಮ್ಯಾಟೊನ ಚೆನ್ನಾಗಿ ಸಣ್ಣಗೆ ಚಾಪ್ ಮಾಡಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ತುಂಬ ಕ್ವಿಕ್ಕಾಗಿ ಆಗುವಂಥ ರೆಸಿಪಿ ಇದು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಳ್ಳಿ, ನಿಮ್ಮ ರುಚಿಗೆ ಅನುಸಾರವಾಗಿ ಹಾಕ್ಕೊಳ್ಳಿ. ಆ್ಯಂಡ್ ಒನ್ ಟೇಬಲ್ ಸ್ಪೂನಷ್ಟು ಅರಿಶಿನದ ಪೌಡ್ರು ಮತ್ತು sambar powder and red chilli powder ಕೂಡ ಒಂದೊಂದು ಟೇಬಲ್ ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಇಲ್ಲಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಾನೊಂದು ಅರ್ಧ ಕೆ ಜಿ ರೈಸ್ಗೆ ಮಾಡ್ಕೊಳ್ತಾ ಇರೋದು. ಜೀರಾ ಪೌಡರ್ ಒನ್ ಟೇಬಲ್ ಸ್ಪೂನ್ ಅಷ್ಟು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಮೊದಲೇ ಅನ್ನ ರೆಡಿ ಮಾಡಿ ಇಟ್ಕೊಂಡ್ರೆ ತುಂಬಾ ಕ್ವಿಕ್ಕಾಗಿ ಆಗುತ್ತೆ. ಸೊ ಈಗ ಮಾಡಿಟ್ಟಿರುವಂಥ ರೈಸ್ನ ನಾನು ಇದಕ್ಕೆ ಸೇರಿಸ್ಕೊಂಡು ಒಂದು ಚೆನ್ನಾಗಿ ಮಿಕ್ಸ್ ಕೊಟ್ಟರೆ ಇದು ಕ್ವಿಕ್ ಆಗಿರುವಂಥ ಬೇಬಿ ಕಾರ್ನ್ ರೈಸ್ ಲಂಚ್ ಬಾಕ್ಸ್ಗೆ, ಬ್ರೇಕ್ಫಾಸ್ಟ್ಗೆ ತುಂಬಾ ಕ್ವಿಕ್ಕಾಗಿ ಟೇಸ್ಟಿಯಾಗಿ ರೆಡಿ ಆಗುತ್ತೆ. ಖಂಡಿತವಾಗ್ಲೂ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಮೇಲೆ ಸ್ವಲ್ಪ ಒಂದು ಅರ್ಧ ನಿಂಬೆ ಹಣ್ಣನ್ನು ಕೂಡ ಸಹ ಹಿಂಡ್ಕೊಳ್ತಾ ಇದ್ದೀನಿ. ಸೊ ಈಗ ಇನ್ನೊಂದು ಸಲ ಮಿಕ್ಸ್ ಮಾಡಿಬಿಟ್ರೆ ರುಚಿ ರುಚಿಯಾಗಿರುವಂಥ ಬ್ರೇಕ್ಫಾಸ್ಟ್ ರೆಸಿಪಿ ಆ್ಯಂಡ್ ಲಂಚ್ ಬಾಕ್ಸ್ಗಂತೂ ಸೂಪರಾಗಿರುತ್ತೆ. ಖಂಡಿತವಾಗ್ಲೂ ಟ್ರೈ ಮಾಡಿ. ಸೊ ಇವತ್ತಿನ ನಮ್ಮ ಮನೆಯ ಬ್ರೇಕ್ಫಾಸ್ಟ್ ಇದಾಗಿತ್ತು. ಈ ರೆಸಿಪಿ ನೀವು ಟ್ರೈ ಮಾಡಿ, ಮಕ್ಕಳಿಗೆ ತುಂಬಾ ಇಷ್ಟ ಆಗುತ್ತೆ. ಸೊ ಒಂದು ಸಲ ಈ ರೆಸಿಪಿ ಟ್ರೈ ಮಾಡಿಬಿಟ್ಟು ಕಮೆಂಟ್ ಮಾಡಿ ಹೇಗಿದೆ ಅಂಥೇಳಿ.
ಈಗ ಎಲ್ಲ ರೆಡಿ ಆಗಿಬಿಟ್ಟು ಸ್ಕೂಲ್ಗೆ ಹೊರಡೋಕ್ಕೆ ರೆಡಿ ಆಗಿದ್ದೀನಿ. ಆ್ಯಂಡ್ ಮಾಡಿರುವಂಥ ಬ್ರೇಕ್ಫಾಸ್ಟು ಏನೇನು ಉಳಿದಿದೆಯೋ ಅದನ್ನೆಲ್ಲ ಬಾಕ್ಸ್ಗಳಿಗೆ ಹಾಕಿಟ್ಟು ಒಂದು ಸಲ ನೀಟಾಗಿ ಅಡುಗೆ ಮನೇನ ಅರೇಂಜ್ ಮಾಡಿಬಿಟ್ಟು ಇನ್ನೊಂದು ಸಲ ಒರೆಸ್ಬಿಟ್ಟು ಹೋದರೆ ನನಗೆ ಬಂದಮೇಲೆ ಅಡುಗೆ ಮಾಡಲಿಕ್ಕಾಗಿರ್ಬೋದು ಅಥವಾ ಟೀ ಕಾಫಿ ಮಾಡಲಿಕ್ಕಾಗಿರ್ಬೋದು ತುಂಬಾ ಸುಲಭ ಅನಿಸುತ್ತೆ. ಹಾಗಾಗಿ ಯಾವ್ಯಾವ ವಸ್ತು ಎಲ್ಲೆಲ್ಲಿತ್ತು ಅಲ್ಲಲ್ಲಿಟ್ಟು ಒಂದು ಸಲ ಡ್ರೈ ಆಗಿ ಮತ್ತು ಕೌಂಟರ್ ಟಾಪ್ನೆಲ್ಲ ಒರೆಸ್ಕೊಳ್ತಾ ಇದ್ದೀನಿ. ಒರೆಸ್ಬಿಟ್ಟು ಇಟ್ಟು ಹೋದರೆ ಕಿಚನ್ ಕೂಡ ಕ್ಲೀನಾಗಿರುತ್ತೆ, ಬಂದು ಕೂಡ ನಮಗೆ ಕೆಲಸ ಮಾಡಲಿಕ್ಕೆ ಇಂಟ್ರೆಸ್ಟ್ ಇರುತ್ತೆ.
ಗಾಂಧಿ ಬಜಾರ್ಗೆ ಹೋಗಿದ್ದೆ. ಆ್ಯಕ್ಚುಲಿ ಸ್ಟಾಫ್ ಎಲ್ಲ ಹೋಗಿದ್ವಿ, ಊಟಕ್ಕೆ ಹೋಗಿದ್ವಿ. ಸೊ ನನ್ನ ಸ್ಟಾಫ್ ಜೊತೆ ಇದ್ದಾಗ ನಾನು ಯಾವುದೇ ರೀತಿ ವಿಡಿಯೋ ಶೂಟ್ ಮಾಡೋಕ್ಕೆ ಹೋಗಲ್ಲ. ಸೊ ಅವ್ರಿಗೂ ಒಂದು ಪ್ರೈವೇಸಿ ಅಂತ ಇರಬೇಕು. ಹಾಗಾಗಿ ನನ್ನ ವಿಡಿಯೋದಲ್ಲಿ ನನ್ನ ಪ್ರೊಫೆಷ್ನಲ್ ಲೈಫನ್ನು ನಾನು ಹೆಚ್ಚಾಗಿ ತೋರಿಸ್ಲಿಕ್ಕೆ ಹೋಗೋದಿಲ್ಲ. ಅದು ಪ್ರೊಫೆಷ್ನಲ್ ಲೈಫು, ಇದು ಪರ್ಸನಲ್ ಲೈಫು. ಹಾಗಾಗಿ ಹಾಗೆ ಬರ್ತಾ ಹಲಸಿನನ್ನು ತಗೊಂಡು ಬಂದೆ ತಿನ್ನೋಣ ಅಂಥೇಳಿ. ಗಾಂಧಿ ಬಜಾರ್ಗೆ ಹೋಗಿದ್ವಿ, ರೋಟಿ ಖಾರ ಗೊತ್ತಲ್ವಾ, ಸೊ ಅಲ್ಲಿ ಊಟಕ್ಕೆ ಹೋಗಿದ್ವಿ. ಸೊ ಯಾವುದೇ ರೀತಿ ಫೋಟೋಸ್ ಎಲ್ಲ ಇದೆ, ಬಟ್ ಇನ್ಕ್ಲೂಡ್ ಮಾಡೋಕೆ ಹೋಗಲ್ಲ. ಕೆಲವರಿಗೆ ಕ್ಯಾಮ್ರಾಗೆ ಬರೋಕ್ಕೆ ಪಬ್ಲಿಸಿಟಿ ಅಥವಾ ಪಬ್ಲಿಕ್ಕಲ್ಲಿ ಕಾಣಿಸ್ಕೊಳ್ಳೋಕೆ ಇಷ್ಟ ಆಗಲ್ಲ. ಹಾಗಾಗಿ ನಾನು ವಿತೌಟ್ ಪರ್ಮಿಷನ್ ಆ ಥರ ಯಾರ್ದು ವೀಡಿಯೋಸ್ಗಳನ್ನು ಹಾಕೋಕ್ಕೆ ಇಷ್ಟಪಡಲ್ಲ. ಸೊ ಈಗ ನೋಡೋಣ ಹೇಗಿದೆ ಟೇಸ್ಟ್ ನೋಡೋಣ. ಸಖತ್ತಾಗಿದೆ, ನಂಗೆ ತುಂಬ ಇಷ್ಟ. Watermelon, jackfruit, papaya, mango, ಈ ಹಣ್ಣುಗಳು ತುಂಬಾನೇ ಇಷ್ಟ ಆಗ್ತವೆ. ಯಾವ್ಯಾವ ಸೀಸನಲ್ಲಿ ಏನೇನು ಹಣ್ಣು ಸಿಗುತ್ತೋ ಆದಷ್ಟು ತಿನ್ನಕ್ಕೆ ಟ್ರೈ ಮಾಡಬೇಕು. ಆ್ಯಕ್ಚುಲಿ ತುಂಬಾನೇ ಒಳ್ಳೇದು ಆರೋಗ್ಯಕ್ಕೂ ಕೂಡ. ಹಾಗೆ ಒಂದೆರಡು ಜುಮ್ಕ ತಗೊಂಬಂದಿದ್ದೀನಿ, ತೋರಿಸ್ತೀನಿ ರೀ. ಒಂದಷ್ಟು ಸೀರೆಗಳು ಸಹ ತಗೊಂಡೆ, ಬಟ್ ಅದು ಜಿಗ್ಜಾಗ್ ಫಾಲ್ ಮಾಡಕ್ ಕೊಟ್ಟೆ. ಜುಮ್ಕ ತೋರಿಸ್ತೀನಿ ರೀ. ಅದು ಹಾಗೆ ಅಲ್ವಾ, ಹೆಣ್ಮಕ್ಳು ಆಚೆ ಹೋಗ್ಬಿಟ್ರೆ ಏನೋ ಒಂದು ಶಾಪ್ ಮಾಡ್ಬೇಕು. ನಂಗೆ ತುಂಬಾ ಹುಚ್ಚು ಶಾಪಿಂಗ್ ಹುಚ್ಚು. ಜಾಸ್ತಿ ಏನ್ ತಗೊಳಕ್ ಹೋಗ್ಲಿಲ್ಲ, ತುಂಬಾ ಇಷ್ಟ ಆಯ್ತು. ಹಂಡ್ರೆಡ್ ರುಪೀಸ್ ಒನ್ ಪೇರ್ ಇದು, ಸೊ ಹಂಗಾಗಿ ತಗೊಂಡೆ. ಹೇಗಿದೆ?
ಈ ತರ ಕಲೆಕ್ಷನ್ ಮಾಡೋದು ನನಗೆ ತುಂಬಾ ಇಷ್ಟ. ಎಲ್ಲಿ ಹೋದ್ರೂ ಸುಮ್ಮನೆ ಅಂತೂ ಬರಲ್ಲ, ಏನೋ ಒಂದು ತಗೊಂಡೇ ಇರ್ತೀನಿ, ಬಟ್ಟೆನೋ ಇನ್ನೇನೋ ತಗೊಂಡೇ ಇರ್ತೀನಿ. ಮತ್ತೆ ಸೀರೆಗಳು ಸಹ ತಗೊಂಡೆ. ಹಾಗೆ ಒಂದು ಲೈಟಾಗಿ ಶಾಪಿಂಗ್ ಮಾಡ್ಕೊಂಬಂದೆ. ಬಟ್ ಅಲ್ಲಿ ಏನು ವಿಡಿಯೋ ಮಾಡೋಕ್ಕಾಗಲಿಲ್ಲ. ವೇರ್ ಮಾಡಿದಾಗ ತೋರಿಸ್ತೀನಿ ಯಾವ್ಯಾವ ಸೀರೆ ಅಂತ ಯಾವತ್ತಾದ್ರೂ ವೇರ್ ಮಾಡಿದಾಗ. ಇದು ಎರಡು ಪೇರ್ ತಗೊಂಡ್ ಬಂದೆ ಅಷ್ಟೇ. ಊಟ ಮಾಡ್ಕೊಂಡು ಎಲ್ಲ ಕೊಲೀಗ್ಸ್ ಜೊತೆ ಎಂಜಾಯ್ ಮಾಡಿ ಊಟ ಮಾಡ್ಕೊಂಡು ಮನೆಗೆ ಬಂದ್ವಿ. ಬಂದ್ ಇದೇ ಸ್ನ್ಯಾಕ್ಸ್. ಇವಾಗ ಊಟ ಮಾಡಿರೋದು ಇನ್ನೂ ಕರಗಿಲ್ಲ, ಅದು ಅನ್ಲಿಮಿಟೆಡ್ ಫುಡ್ ಬೇರೆ, ಚೆನ್ನಾಗಿ ತಿಂದಾಯ್ತು. ಇಷ್ಟು ಉಳ್ದಿದೆ. ಓಂಕಾರ ಶಿವ್ಗೂ ತುಂಬಾ ಫೇವ್ರೇಟ್ ಇದು. ಓಂಕಾರ ಏನು ಅಷ್ಟಕ್ಕಷ್ಟೇ, ಶಿವ್ ಅವರು ತುಂಬಾ ಚೆನ್ನಾಗಿ ಇಷ್ಟಪಟ್ಟು ತಿಂತಾರೆ. ನನ್ನ ಮಗಂಗೆ ಹಾಲು ತಗೊಂಬ ಅಂತ ಹೇಳಿದ್ದೆ, ಇನ್ ತಗೊಂಬಂದ್ರೆ ಒಳಗಡೆನೆ ಹಿಡ್ದಿಟ್ಕೋತಾರೆ ಅಂತ ಹೇಳಿ ಅಲ್ಲೇ ಇಟ್ಬಿಟ್ಟು ಹೊರಗಡೆನೆ ಇಟ್ಬಿಟ್ಟು ಆಟ ಆಡಕ್ ಜೂಟಾಗಿದ್ದಾನೆ. ಸ್ವಲ್ಪ ಟೀ ಮಾಡ್ಕೊಂಡು ಕುಡಿದು ರಿಫ್ರೆಶ್ ಆಗಿ ಮುಂದಿನ ಕೆಲಸಗಳು, ತುಂಬಾ ಕೆಲಸ ಇದೆ. ನಾಳೆಯಿಂದ ಮಗನಿಗೂ ಕೂಡ ಸ್ಕೂಲು ಸ್ಟಾರ್ಟ್ ಆಯಿತು, ನನಗೂ ಫುಲ್ ಡೇ ಸ್ಟಾರ್ಟ್ ಆಯಿತು ನಾಳೆಯಿಂದ. ಸೊ ಬ್ಯುಸಿ, ಪ್ಲ್ಯಾನ್ ಮಾಡ್ಬೇಕು, ಪ್ರತಿಯೊಂದು ಪ್ಲ್ಯಾನ್ ಮಾಡಬೇಕು. ಯೂಟ್ಯೂಬ್ ಮಾಡ್ಬೇಕಂದ್ರೆ ನಿಜವಾಗ್ಲೂ ಪ್ಲಾನಿಂಗ್ ಬೇಕೇ ಬೇಕಾಗುತ್ತೆ. ವರ್ಕ್ ಮಾಡ್ಕೊಂಡು ಯೂಟ್ಯೂಬ್ ಮಾಡೋದು not easy. So ಹಂಗಾಗಿ ನಾನು ಪ್ರತಿಯೊಂದು ಪ್ಲ್ಯಾನ್ ಮಾಡ್ತೀನಿ. ಹಾಗಾಗಿ ಎಲ್ಲೋ ಒಂದು ಸ್ವಲ್ಪ ಟೈಮ್ ಮ್ಯಾನೇಜ್ ಆಗ್ತಾ ಇದೆ. But in full day start ಆದರೆ ನಿಜವಾಗ್ಲೂ ವೀಡಿಯೋಸ್ಗಳು ಶೂಟ್ ಮಾಡೋದು ಸ್ವಲ್ಪ ಕಷ್ಟನೇ. ಬಟ್ ಬಿಡಲ್ಲ, ಟ್ರೈ ಮಾಡ್ತೀನಿ. ನಿಮ್ಗೆ ಇಷ್ಟ ಆಗೋ ಥರ ವೀಡಿಯೋಸ್ಗಳು ಆದಷ್ಟು ಶೂಟ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ಈಗ ಟೀ ಮಾಡ್ಕೊಂಡು ಕುಡಿದು ನಾನು ಮುಂದಿನ ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ. ಒಂದಿಷ್ಟು ರೆಸಿಪಿಗಳು ಕೂಡ ತೋರಿಸ್ತೀನಿ. ಇವತ್ತೊಂದು ನುಗ್ಗೆಕಾಯಲ್ಲಿ ರಸಂ ಮಾಡೋಣ ಅಂದ್ಕೊಂಡಿದ್ದೀನಿ, ಅದು ಸಹ ತೋರಿಸ್ತೀನಿ. ಆ್ಯಂಡ್ ನೀವು ವಿಡಿಯೋ ಸ್ಕಿಪ್ ಮಾಡಬೇಡಿ, ನೋಡ್ಕೊಂಬನ್ನಿ ವಿಡಿಯೋನ. ಓಕೆ, ಒಂದ್ ಗಾದೆ ನೆನಪಾಗ್ತಾ ಇದೆ, ಆಳು ಮಾಡಿದ್ದು ಹಾಳು, ಮಗ ಮಾಡಿದ್ದು ಮಧ್ಯಮ, ತಾನು ಮಾಡೋದೇ ಉತ್ತಮ ಅಂತ. ಯಾಕಂದ್ರೆ ಮೊಸರು ಅರ್ಧ ಲೀಟರ್ ತಗೊಂಬರಕ್ ಹೇಳಿದ್ದೆ, ಕಾಲ್ ಲೀಟರ್ ತಂದಿದ್ದಾನೆ ನನ್ ಮಗ. ಇನ್ನಿದೆರಡು ಕರೆಕ್ಟಾಗಿ ತಂದಿದ್ದಾನೆ. ಇದು ಯಾವಾಗ ಕಾಲ್ ಲೀಟರ್ ಹೇಳಿರ್ತೀನೋ ಅವಾಗ ಅರ್ಧ ಲೀಟರ್ ತಂದಿರ್ತಾನೆ. ಸೊ ಅದಕ್ಕೆ ದೊಡ್ಡವರು ಈ ತರ ಎಲ್ಲ ಗಾದೆ ಮಾಡಿದಾರೆ ಅನ್ಸುತ್ತೆ. ಇರ್ಲಿ, ಚಿಕ್ಕ ಮಗು ಅಲ್ವಾ, ಇಷ್ಟಾದ್ರೂ ಹೆಲ್ಪ್ ಮಾಡ್ತಾನಲ್ಲ, ಅದಕ್ಕೆ ಖುಷಿ ಪಡ್ಬೇಕು. ಸೊ ಈಗ ಟೀ ಮಾಡ್ಕೊಂಡ್ ಕುಡ್ದು ನನ್ನ ರುಟೀನ ಸ್ಟಾರ್ಟ್ ಮಾಡ್ತೀನಿ.
ಓಂಕಾರಿಗೆ ಬರೀ ಹಾಲು ಕೊಡೋದು ಬೇಡ ಅಂಥೇಳಿ ಆ್ಯಪಲ್ ಜ್ಯೂಸ್ ಮಾಡಿದೆ. ನನಗೆ ಟೀ ಮಾಡಿಕೊಂಡು ಈಗ ಸ್ವಲ್ಪ ಟೀ ಕುಡ್ಕೊಂಡು ಮಗನ ಜೊತೆ ಸ್ವಲ್ಪ ಮಾತಾಡಿಕೊಂಡು ಟೈಮ್ ಸ್ಪೆಂಡ್ ಮಾಡಿಕೊಂಡು ಮುಂದಿನ ಕೆಲಸ ಮಾಡೋಣ.
ಚೆನ್ನಾಗಿದ್ಯಾ? ಗೌರವನು ಜಾಯಿನ್ ಆದ. ಹಂಚ್ಕೊಂಡು ತಿನ್ನೋದ್ರಲ್ಲಿ ಖುಷಿ ಇದೆ ಅಲ್ವಾ? ಓಂಕಾರ್ಗೆ ಅಷ್ಟೇ ಮಾಡಿದ್ದೆ, ಅವನು ಬಂದ, ಖುಷಿ ಆಯ್ತು. ಗೌರವ್ ನನ್ನ ಮಗನ ಫ್ರೆಂಡ್, ನನ್ನ ಮಗನೇ ಇವನು ಅಲ್ವಾ? ಮಗನ ಫ್ರೆಂಡ್ ಮಗ. ಬಾ ಓಂಕಾರ್, ಇಂಟ್ರಡ್ಯೂಸ್ ಮಾಡ್ಸು. ಯಾರಿದು? ಒಳ್ಳೆ ಹುಡುಗ, ಓಂಕಾರ್ಗೆ ಬೆಸ್ಟ್ ಫ್ರೆಂಡ್ ಓಂಕಾರ. ಇವನಿಲ್ಲ ಅಂದ್ರೆ ಓಂಕಾರ ತುಂಬಾ ಮಿಸ್ ಮಾಡ್ಕೋತಾನೆ, ಗೌರವ್ ಇಲ್ಲ ಗೌರವ್ ಇಲ್ಲ ಅಂತೇಳಿ. ಚೆನ್ನಾಗಿ ಕರ್ಕೊಂಡು ಆಟ ಆಡ್ತಾನೆ ಅಲ್ವಾ? ಹಿಂಗೆ ಇರಿ ಇಬ್ರು, ಬೆಸ್ಟ್ ಆಗೇ ಇರಿ. ಓಕೆ, ದೂರ ಆಗ್ಬೇಡಿ. ಕುಚಿಕ್ಕುಗಳು ಹಾಕಿ ಹೆಗಲ ಮೇಲೆ ಕೈ ನೋಡೋಣ. ನೀನ್ ಯಾವ ಸ್ಟ್ಯಾಂಡರ್ಡ್? ಸೆಕೆಂಡ್, ಫೋರ್ತ್. ಇವನು ಇವನು ಸೆಕೆಂಡ್ ಇವಾಗ. ಬಟ್ ಇಬ್ರು ಅಷ್ಟೇ ಹೈಟ್ ಇದಾರೆ ಒಂಚೂರು. ಓಕೆ, ಆಟ ಆಡ್ಕೊಳ್ಳಿ. ಟಿನ್ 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 ಟಿನ್. ಇಬ್ರು ಚೆನ್ನಾಗಿ ಹಿಂದಿ ಮಾತಾಡ್ತಾರೆ. ನುಗ್ಗೆಕಾಯಿ ಇದೆ, ಅದಕ್ಕೆ ನುಗ್ಗೆಕಾಯಿ ರಸಂ ಮಾಡೋಣ ಅಂತ. ತುಂಬಾ ಚೆನ್ನಾಗಿರುತ್ತೆ ನುಗ್ಗೆಕಾಯಿ ರಸಮ್ಮು, ಖಂಡಿತ ಟ್ರೈ ಮಾಡಿ ನೀವು, ತುಂಬಾನೇ ಚೆನ್ನಾಗಿರುತ್ತೆ ಅಂಡ್ ಒಳ್ಳೇದು ಕೂಡ ಹೆಲ್ತ್ಗೆ. ಸೊ ಈಗ ನುಗ್ಗೆಕಾಯಿ ರಸಂಗೆ ಪ್ರಿಪೇರ್ ಮಾಡ್ಕೊಳ್ಳೋಣ. ಫಸ್ಟ್ ಎಲ್ಲ ಪೂಜೆ ಎಲ್ಲ ಮುಗಿಸ್ಬಿಡ್ತೀನಿ, ಅದಾದ್ಮೇಲೆ ನಿಮ್ಗೆ ಆ ರೆಸಿಪಿ ಸಿಗುತ್ತೆ. ತುಂಬಾ ಮಾತಾಡ್ತಾ ಇದ್ದೀನಿ ಇವತ್ತು. ಮತ್ತೆ ಇನ್ನೊಂದು, ನೀವು ಮಾತ್ರ ಬರ್ತೀರಾ, ಶಿವು ಅವ್ರು ಬರ್ತಾನೆ ಇಲ್ಲ ವ್ಲಾಗ್ಸ್ ಅಲ್ಲಿ ಅಂತ ಅನ್ಕೊಳ್ಬೋದು. ಅವ್ರಿಗೆ ಅವ್ರದ್ದೇ ಆದ ವರ್ಕ್ ಇರುತ್ತೆ. ಸೊ ಅವರು ನಾನ್ ಶೂಟ್ ಮಾಡುವಾಗ ಅವರೆಲ್ಲ ಸಿಗಲ್ಲ, ಬೆಳಗ್ಗೆ ಅವ್ರು ಅರ್ಜೆಂಟಲ್ಲಿ ಇರ್ತಾರೆ, ಅವ್ರನ್ನೆಲ್ಲ ಶೂಟ್ ಮಾಡ್ತಾ ಅಥವಾ ಅವ್ರನ್ನ ತೋರಿಸ್ತಾ ನಿಂತ್ಕೊಳಕ್ಕಾಗಲ್ಲ. ಹಾಗಾಗಿ ನಮ್ಮ ವೆಡ್ಡಿಂಗ್ ಆನಿವರ್ಸರಿ ದಿನ ಅವರು ವಿಡಿಯೋದಲ್ಲಿ ಬಂದು ಮಾತಾಡ್ತಾರಂತೆ. ಸೊ ಅವತ್ತು ನೀವು ಅವ್ರ ಮಾತುಗಳನ್ನ ಕೇಳಿಸ್ಕೋಬಹುದು. ಸೊ ಅವರು ಬರ್ತಾರೆ.
ಈಗ ರಸಂ ರೆಸಿಪಿ ನೋಡ್ಕೊಂಬರೋಣ. ಒಂದು ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು ಚೆನ್ನಾಗಿ ವಾಶ್ ಮಾಡಿಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಒಂದು ಗೆಡ್ಡೆ ಬೆಳ್ಳುಳ್ಳಿ, ನಾಲ್ಕರಿಂದ ಐದು ಹಸಿಮೆಣ್ಸಿನ್ಕಾಯಿ, ಒಂದು ಟೇಬಲ್ ಸ್ಪೂನಷ್ಟು ಜೀರಿಗೆ, ಒಂದೂವರೆ ಟೇಬಲ್ ಸ್ಪೂನಷ್ಟು ಕಾಳು ಮೆಣಸು. ಸೊ ನೀವು ಖಾರ ಜಾಸ್ತಿ ತಿಂತೀವಂದರೆ ಕಾಳು ಮೆಣಸು ಮತ್ತು ಹಸಿಮೆಣ್ಸಿನ್ಕಾಯಿನ ಜಾಸ್ತಿ ಹಾಕ್ಕೊಳ್ಬೋದು. ಇಲ್ಲಿ ನಾನು ಮೂರರಿಂದ ಮೂರು ಲೋಟ ಆಗುವಷ್ಟು ರಸಂ ಮಾಡ್ಕೊತಾ ಇದ್ದೀನಿ. ಅದನ್ನು ತರಿ ತರಿಯಾಗಿ ಪೇಸ್ಟ್ ಮಾಡ್ಕೊಳ್ಬೇಕು. ಅದೇ ಜಾರಿಗೆ ಒಂದು ಎರಡು ಟೊಮ್ಯಾಟೊನ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ತುಂಬ ಫೈನಾಗಿ ಪೇಸ್ಟ್ ಮಾಡಿಕೊಂಡು ಈ ರೀತಿ ಬರಬೇಕಿದು ಟೊಮ್ಯಾಟೊ ಪೇಸ್ಟು. ಅದಾದ ನಂತರ ಮೊದಲೇ ಸ್ವಲ್ಪ ಅಂದರೆ ಒಂದು ಸೆವೆಂಟಿ ಪರ್ಸೆಂಟ್ ನುಗ್ಗೆಕಾಯಿನ ಈ ರೀತಿ ಬೇಯಿಸ್ಕೊಳ್ಬೇಕು. ಅದಕ್ಕೆ ರುಬ್ಬಿಟ್ಟಿರುವಂಥ ಟೊಮ್ಯಾಟೊ ಪೇಸ್ಟು ಮತ್ತು ನಾವೇನು ಡ್ರೈ ಆಗಿ ಮಾಡಿಟ್ಕೊಂಡಿದ್ವೋ ಕೊತ್ತಂಬರಿ ಇದೆಲ್ಲ ಪೇಸ್ಟು ಅದನ್ನೆಲ್ಲನೂ ಹಾಕ್ಕೊಂಡು ಚೆನ್ನಾಗಿ ಒಂದು ಸಲ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಇದಕ್ಕೆ ಯಾವುದೇ ರೀತಿ ಸಾಂಬಾರು ಪೌಡರ್ ಬಳಸ್ತಾ ಇಲ್ಲ. ಸೊ ಇದು ಗ್ರೀನ್ ಚಿಲ್ಲಿಯಲ್ಲೇ ಪೇಸ್ಟಲ್ಲೇ ಮಾಡ್ಕೊಳ್ತಾ ಇರೋದು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಅರಿಶಿನದ ಪೌಡರು, ಒಂದು ನಿಂಬೆ ಗಾತ್ರದಷ್ಟು ಹುಣಸೆ ಹಣ್ಣನ್ನು ನೆನೆಸಿ ಅದರ ಒಂದು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಈಗ ಒಂದು ಬಾಣಲೆಗೆ ಒಂದು ಟೇಬಲ್ ಸ್ಪೂನಷ್ಟು ತುಪ್ಪ, ತುಪ್ಪದ ಒಗ್ಗರಣೆ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಗೆ ಇಷ್ಟ ಇಲ್ಲ ಅಂದರೆ ನೀವು ಎಣ್ಣೆ ಒಗ್ಗರಣೆ ಹಾಕ್ಕೋಬೋದು. ಎರಡು ಹಶ್ಮೆ ಸಾರಿ ಒಣ ಮೆಣಸಿನ್ಕಾಯಿ, ಕರಿಬೇವು, ಸಾಸಿವೆನ ಚಟಪಟ ಸಿಡಿಸಿ ಹಾಕ್ಕೊಳ್ತಾ ಇದ್ದೀನಿ. ಇನ್ನೂ ಬೆಳ್ಳುಳ್ಳಿ ಇಷ್ಟ ಅನ್ನೋರು ಬೆಳ್ಳುಳ್ಳಿ ಸಹ ಮತ್ತೆ ಜಜ್ಜಿಬಿಟ್ಟು ಹಾಕ್ಕೊಳ್ಬೇಕು. ಯಾಕಂದರೆ ನಾನು ತರಿ ತರಿ ಪೇಸ್ಟ್ ಕೂಡ ಹಾಕ್ಕೊಂಡಿದ್ದೀನಿ. ಹಿಂಗೆ ಹಾಕ್ಕೊಂಡು ಒಂದು ಒಳ್ಳೆ ಒಗ್ಗರಣೆ ಮಾಡಿಕೊಂಡು ಮೊದಲೇ ರೆಡಿ ಮಾಡಿ ಇಟ್ಕೊಂಡಿರುವಂಥ ನಾವೇನು ರಸಮ್ಗೆ ರೆಡಿ ಮಾಡಿ ಇಟ್ಕೊಂಡಿದ್ವೋ ಆ ನೀರನ್ನು ಸಹ ಇದಕ್ಕೆಲ್ಲ ಸೇರಿಸ್ಕೊಂಡು ನುಗ್ಗೆಕಾಯಿ ಬೇಯಿಸಿರೋ ನೀರನ್ನು ಸೇರಿಸಿ ಒಂದು ಕುದಿ ಇದನ್ನು ಚೆನ್ನಾಗಿ ರೀತಿ ಕುದಿಸ್ಕೋಬೇಕು. ಅದಾದ ನಂತರ ನಾನು ಕೊಬ್ಬರಿ ಪೌಡ್ರ್ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ಹಸಿ ಕೊಬ್ಬರಿ ಆದರೂ ಬಳಸ್ಬೋದು, ಒಣ ಕೊಬ್ಬರಿ ಆದರೂ ಬಳಸ್ಬೋದು. ನಾನು ಒಣ ಕೊಬ್ಬರಿ ಯಾಕೆ ಬಳಸ್ತೀನಿ ಅಂದರೆ ಸಾಂಬಾರು ಬೇಗ ಹಾಳಾಗಲ್ಲ ಒಣ ಕೊಬ್ಬರಿ ಹಾಕೋದ್ರಿಂದ, ಮತ್ತು ಕಲರ್ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ಹಾಗಾಗಿ ನಾನು ಹೆಚ್ಚಾಗಿ ಒಣ ಕೊಬ್ಬರಿನ ಬಳಸ್ತೀನಿ. ನಿಮಗೆ ಇಷ್ಟ ಇಲ್ಲ ಅಂದರೆ ನೀವು ಹಸಿ ಕೊಬ್ಬರಿ ಕೂಡ ಹಾಕ್ಕೊಳ್ಬೋದು. ಈಗ ಸಾಂಬಾರು ರೆಡಿಯಾಗಿದೆ. ರಸಮ್ಮು ಸಖತ್ತಾಗಿದೆ. ಈ ರಸಮ್ಮು ತುಂಬಾ ಚೆನ್ನಾಗಿತ್ತು. ನೀವು ಖಂಡಿತವಾಗ್ಲೂ ಸಿಂಪಲಾಗಿ ಈ ರಸಮ್ನ ಟ್ರೈ ಮಾಡಿ. ನಮ್ಮ ರಾತ್ರಿ ಊಟಕ್ಕೆ ನಾನು ಮಾಡಿದ್ದು ವೈಟ್ ರೈಸು ಮತ್ತು ಜೊತೆಗೆ ನುಗ್ಗೆಕಾಯಿ ರಸಮ್ಮು, ಜೊತೆಗೆ ಸ್ವಲ್ಪ ಹಪ್ಪಳ ಸಂಡಿಗೆ ಇದ್ದರೆ ಇನ್ನೂ ಚೆನ್ನಾಗಿರುತ್ತೆ. ಸೊ ಈ ರೀತಿ ಇತ್ತು ನಮ್ಮ ಲಂಚು ಇವತ್ತಿನ ವಿಡಿಯೋ.
ಈ ರೆಸಿಪಿನ ನೀವು ಮಸ್ಟ್ ಆ್ಯಂಡ್ should try ಮಾಡಿ, ನೀವು ತುಂಬಾ ಖುಷಿ ಪಡ್ತೀರಾ, ತುಂಬಾ ಇಷ್ಟಪಡ್ತೀರಾ. ಅಷ್ಟು ಚೆನ್ನಾಗಿತ್ತು, ಖಂಡಿತವಾಗ್ಲೂ ಇಷ್ಟ ಆಗುತ್ತೆ. ನೀವು ಮರೀದೆ ಟ್ರೈ ಮಾಡಿ. ಸಿಂಪಲ್ ಆಗಿರುತ್ತೆ, ಕಡಿಮೆ ಪದಾರ್ಥ ಬಳಸ್ಕೊಂಡು ಮಾಡುವಂಥದ್ದು ಸಹ. ಹಾಗಾಗಿ ಇದಾಗಿತ್ತು ಇವತ್ತಿನ ನಮ್ಮ ಲಂಚ್. ಮೇಲೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಖಂಡಿತವಾಗ್ಲೂ ನಿಮಗೂ ಕೂಡ ಇಷ್ಟ ಆಗುತ್ತೆ. ಹೇಗಿದೆ ರೆಸಿಪಿ ಅಂತ ಕಮೆಂಟ್ ಮಾಡಿ.
ಇಷ್ಟೊತ್ತು ವಿಡಿಯೋ ನೋಡಿದ್ರಲ್ವಾ, ಸ್ವಲ್ಪನಾದ್ರೂ ಇಷ್ಟ ಆಗಿದೆ ಅಂತ ನಾನು ಅನ್ಕೊಳ್ತೀನಿ. ಸೊ ಇಷ್ಟ ಆಗಿದ್ರೆ ಪ್ಲೀಸ್ ಏನ್ ಮಾಡ್ಬೇಕು ಗೊತ್ತಾ? Hit like button and share, comment. Subscribe ಆಗದೆ ನೋಡ್ತಾ ಇದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೆಚ್ಚು ಹೆಚ್ಚು ಸಪೋರ್ಟ್ ಕೊಡಿ. ತುಂಬಾನೇ ಎಫರ್ಟ್ ಹಾಕಿ ವಿಡಿಯೋ ಮಾಡ್ತಾ ಇದ್ದೀನಿ, ಸೊ ಸಪೋರ್ಟ್ ಕೊಡಿ. ಇದೇ ರೀತಿ ಹೆಚ್ಚೆಚ್ಚು ಸಪೋರ್ಟ್ ನಂಗೆ ಸಿಗ್ಬೇಕು ಅಂತ ಕೇಳ್ಕೊಳ್ತೀನಿ. ಹೊಸಬ್ರು ಯಾರಾದ್ರೂ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫ್ರೀ ಸಬ್ಸ್ಕ್ರಿಪ್ಷನ್ ಇದೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋನ ಎವ್ರಿ ಡೇ ವಾಚ್ ಮಾಡಿ ಅಂತ ಕೇಳ್ಕೊಳ್ತೀನಿ. See you next vlog. Thank you for watching. Bye bye.